ನಮಸ್ಕಾರ ವೀಕ್ಷಕರೇ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ಈಗ ವಾರ್ತೆಗಳ ವಿವರ. ಕೊಣಾಜೆ ಮೋಡಿಜೇರ ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರದ ವಾರ್ಷಿಕ ಮಹೋತ್ಸವ ಶುಕ್ರವಾರ ನಡೆಯಿತು. ಶುಕ್ರವಾರ ಶ್ರೀ ನಾಗದೇವರಿಗೆ ಅಭಿಷೇಕ, ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ಮಹಾಪೂಜೆ ಸಂಪನ್ನ ಕಂಡಿತು.
ರಾತ್ರಿ ಮಹಾಪೂಜೆಯ ನಂತರ ಶ್ರೀದೇವಿಯ ದರ್ಶನ ಸೇವೆ ಆರಂಭಗೊಂಡಿತು. ಸುತ್ತುಬಲಿಯ ನಂತರ ಪ್ರಸಾದ ವಿತರಣೆ ನೆರವೇರಿತು. ಮಧ್ಯಾಹ್ನ ಹಾಗೂ ರಾತ್ರಿ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು.
ಸಂಸಾರಾದಿ ಒಲಿಪೊಂದು ಬರ್ಪೆ ವೈದ್ಯನಾಥರ ಏನು ದುಮ್ಮುದಿ ಒಂದು ಈ ಮಣ್ಣು ಬೆರಪಾದ ಬರ್ಪೆ.
ರಾಜ್ಯ ಸರ್ಕಾರ ಅಕಾಡೆಮಿ, ನಿಗಮ, ಮಂಡಳಿ ಮತ್ತು ಪ್ರಾಧಿಕಾರಗಳಿಗೆ ಅಧ್ಯಕ್ಷರನ್ನು ನೇಮಕ ಮಾಡಿ ಆದೇಶಿಸಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಹಿರಿಯರಾದ ಸದಾಶಿವ ಉಳ್ಳಾಲ ಹಾಗೂ ಮಮತಾ ಗಟ್ಟಿಗೆ ಸ್ಥಾನ ನೀಡಲಾಗಿದೆ. ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸ್ಪೀಕರ್ UT Khader ಅವರ ಆಪ್ತ ಸದಾಶಿವ ಉಳ್ಳಾಲ್ ಅವರನ್ನು ನೇಮಕ ಮಾಡಲಾಗಿದ್ದು, ಅಧಿಕಾರ ಹಸ್ತಾಂತರ ಇತ್ತೀಚೆಗೆ ನಡೆದಿದೆ. ಉಳ್ಳಾಲ ಕ್ಷೇತ್ರದವರೇ ಆದ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಮಮತಾ ಗಟ್ಟಿಗೆ ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸ್ಥಾನವನ್ನು ನೀಡಲಾಗಿದೆ. ಮಂಗಳೂರು ವಿಧಾನಸಭಾ ಕ್ಷೇತ್ರದ ಉಳ್ಳಾಲ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಲು ಕಾಂಗ್ರೆಸ್ ಅವಕಾಶ ನೀಡಿತ್ತು. ಪ್ರಸ್ತುತ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮಾಡಿರುವುದು ಸಂತಸ ತಂದಿದೆ. ಇದು ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಲು ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿದೆ. ಕಾಂಗ್ರೆಸ್ನ ಕೆಳಮಟ್ಟದ ಕಾರ್ಯಕರ್ತನಿಗೆ ಸಿಕ್ಕ ಗೌರವವಿದು. ಈ ಜವಾಬ್ದಾರಿಯನ್ನು ಎಲ್ಲರ ಸಹಕಾರದಿಂದ ಸಂಘಟಿತವಾಗಿ ಯಶಸ್ವಿಯಾಗಿ ನಿಭಾಯಿಸುತ್ತೇನೆ ಎನ್ನುತ್ತಾರೆ ಸದಾಶಿವ ಉಳ್ಳಾಲ್. ಪಕ್ಷ ಯಾವುದೇ ಜವಾಬ್ದಾರಿ ನೀಡಿದರೂ ಯಶಸ್ವಿಯಾಗಿ ಸಂಘಟಿತವಾಗಿ ನಿಭಾಯಿಸುತ್ತೇನೆ ಎಂಬ ನಂಬಿಕೆ ನನಗಿದೆ. ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ಜವಾಬ್ದಾರಿ ನೀಡಿರುವುದು ತಳಮಟ್ಟದ ಮಹಿಳಾ ಕಾರ್ಯಕರ್ತರಿಗೆ ನೀಡಿದ ಗೌರವ. ಪಕ್ಷ ಸಂಘಟನೆಯ ಜೊತೆಗೆ ಈ ಹೊಸ ಜವಾಬ್ದಾರಿ ನೀಡಿರುವುದು ಸಂತಸ ತಂದಿದೆ ಎನ್ನುತ್ತಾರೆ ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ನೂತನ ಅಧ್ಯಕ್ಷೆ ಮಮತಾ ಗಟ್ಟಿ. ಮಾನೆಲ ಪಿರಿಯಲ್ತಡ್ಕ ಧರ್ಮ ಪ್ರಾಂತ್ಯದ ಧರ್ಮಗುರು ನೆಲ್ಸನ್ ಒಲಿವೇರ ಎಂಬವರು ಪ್ರಾರ್ಥನೆಗೆಂದು ತೆರಳಿದ್ದ ವೇಳೆ ಮನೆಯೊಡೆಯ ಹಿರಿಯ ವ್ಯಕ್ತಿ ಗ್ರೆಗರಿ ಮೊಂತೇರೋ ಎಂಬವರು ಧರ್ಮಗುರುಗಳಿಗೆ ನೀಡಿದ್ದ ಆತಿಥ್ಯ ಕಡಿಮೆಯಾಯಿತೆಂಬ ಕಾರಣಕ್ಕೆ ಅನವಶ್ಯಕ ವ್ಯಾಜ್ಯ ತೆಗೆದು ಗ್ರೆಗರಿ ಅವರಿಗೆ ಥಳಿಸಲು ಮುಂದಾದಾಗ ಮಧ್ಯಪ್ರವೇಶಿಸಿದ ಅವರ ಪತ್ನಿ ಹಿರಿಯ ನಾಗರಿಕೆ ಪಿಲೋಮಿನಾ ಎಂಬ ಮಹಿಳೆಗೂ ಹಲ್ಲೆ ನಡೆಸಿದ್ದು ಇದೀಗ CCTV ಮೂಲಕ ದಾಖಲಾಗಿದ್ದು ಎಲ್ಲೆಡೆ ವೈರಲ್ ಆಗಿದೆ.
ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಹರಿದಾಡಲು ತೊಡಗಿದಾಗ ಈ ರೀತಿಯ ಕೃತ್ಯವೆಸಗಿದ ನೆಲ್ಸನ್ ಒಲಿವೇರಾ ಅವರನ್ನು ತಕ್ಷಣ ಜಾರಿಗೆ ಬರುವಂತೆ ಸೇವೆಯಿಂದ ವಜಾ ಮಾಡಲಾಗಿದೆ ಎಂದು Mangalore ಧರ್ಮ ಪ್ರಾಂತ್ಯದ ಫಾದರ್ JB Saldanha ಮತ್ತು ರೊನಾಲ್ಡ್ ಕ್ಯಾಸ್ಟ್ಯೂನ್ ಅವರ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ತೊಕ್ಕೋಟು ಹೃದಯ ಭಾಗದಲ್ಲಿರುವ ಬಸ್ಸು ನಿಲ್ದಾಣವನ್ನು ಮಾಲ್ ಮಾದರಿಯಲ್ಲಿ ಸುವ್ಯವಸ್ಥಿತವಾಗಿ ನಿರ್ಮಾಣ ಮಾಡುವ ಗುರಿ ಹೊಂದಲಾಗಿದೆ. ಅಬ್ಬಕ್ಕ ಮತ್ತು ಬ್ಯಾರಿ ಭವನಕ್ಕೆ ಆದಷ್ಟು ಶೀಘ್ರ ಅಸೈಗೋಳಿಯಲ್ಲಿ ಶಿಲಾನ್ಯಾಸ ನೆರವೇರಿಸಲಿದ್ದು, ಬ್ಯಾರಿ ಭವನ ಹಾಗೂ ಅಬ್ಬಕ್ಕ ಭವನ ಒಂದೇ ದಿನ ಉದ್ಘಾಟನೆಗೊಳ್ಳುವ ಯೋಜನೆಗೆ ಕೈ ಹಾಕಲಿದ್ದೇವೆ ಎಂದು ವಿಧಾನಸಭಾ ಸ್ಪೀಕರ್ UT Khader ಹೇಳಿದ್ದಾರೆ.
ಈಗಾಗಲೇ ಇದಕ್ಕೊಂದು ರೂಪುರೇಷೆ ಹಮ್ಮಿಕೊಳ್ಳಲಾಗಿದೆ. ಇವತ್ತು ನಮ್ಮ ಉದ್ದೇಶದಲ್ಲಿ ಇದ್ದಂಥ ಹಳೆ ಕಟ್ಟಡನೆಲ್ಲ ತೆಗೆದು ಇಡೀ ಸ್ಥಳವನ್ನು ಇವತ್ತು ನಾವು ಕೆಳಗೆ ಬಸ್ ಸ್ಟ್ಯಾಂಡ್ ಮಾಡಿ ಮೇಲೆ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಹೋಟೆಲ್, ಇನ್ನಿತರ ಹಲವಾರು ವಾಣಿಜ್ಯ ಒಂದು ಮಿನಿ ಮಾಲ್ ಮಾಡುವ ತನಕ ನಮ್ಮ ಯೋಜನೆ ಇದೆ. ಉಳ್ಳಾಲದಲ್ಲಿ ಮಾಲ್ ಇಲ್ಲ. ಆ ಸಂದರ್ಭದಲ್ಲಿ ಇಲ್ಲೊಂದು ಕೆಳಗೆ ಸಂಪೂರ್ಣವಾಗಿ ಇವತ್ತು ಬಸ್ ಸ್ಟ್ಯಾಂಡ್ ಜನ ಬಂದು ಹೋಗುವಂಥದ್ದು, ಮೇಲೆ ಬಹುಶಃ ಇವತ್ತು ಬೇರೆ ಬೇರೆ ವಾಣಿಜ್ಯ ಕೇಂದ್ರಗಳು, ಕಚೇರಿಗಳು, ಬಹುಶಃ ಇವತ್ತು ಹೋಟೆಲ್ಗಳು ಎಲ್ಲವೂ ಕೂಡ ಒಂದು ವಾಣಿಜ್ಯ ಕೇಂದ್ರ ಪರಿವರ್ತನೆ ಮಾಡಲಿಕ್ಕೆ ಈಗ ನಮ್ಮ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆರಾಮದಲ್ಲಿ ಗಡಿಬಿಡಿ ಇಲ್ಲ, ಆರಾಮದಲ್ಲಿ ಮಾಡ್ತೇವೆ. ಮಾಡಿದ ನಂತರ ಒಂದು ಮಾದರಿಯಾಗಿ ಅದನ್ನು ಮಾಡ್ತೇವೆ.
ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಮೊನ್ನೆ ಒಂದು ಸೂಚ್ಯವಾಗಿ ಹೇಳಿದರು, ಆದಷ್ಟು ಬೇಗ ಅಬ್ಬಕ್ಕ ಭವನಕ್ಕೆ ಶಿಲಾನ್ಯಾಸ ಆಗ್ತದೆ, ಸತ್ಯನಾ ಸರ್?
ಈಗಾಗಲೇ ನಾನು ಮಾನ್ಯ ಮಂತ್ರಿ ಜೊತೆ ನಾನು ಇವತ್ತು ಮಾತಾಡಿಕೊಂಡು ಎರಡು ಕಟ್ಟಡ ಕೂಡ, ಅಬ್ಬಕ್ಕ ಭವನ ಮತ್ತು ಬ್ಯಾರಿ ಅಕಾಡೆಮಿಯ ಕಟ್ಟಡ ಎರಡು ಕೂಡ ಒಂದೇ ದಿವಸ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಕೆಲಸ ಒಂದು ರೂಪುರೇಷೆ ಮಾಡಿದ್ದೆ. ಜನಸಾಮಾನ್ಯರಿಗೆ ಅನಗತ್ಯವಾಗಿ ಕೆಲವರು ಗೊಂದಲ ಸೃಷ್ಟಿಸುವ ವ್ಯವಸ್ಥೆ ಪಾಪ ಜನರಿಗೆ ಗೊತ್ತಿರುವುದಿಲ್ಲ. ಅದಕ್ಕಾಗಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಎರಡು ಕೂಡ ಜೊತೆ ಒಂದೇ ದಿವಸ ಪ್ರಾರಂಭ ಮಾಡಿ ಒಂದೇ ದಿವಸ ಉದ್ಘಾಟನೆ ಮಾಡುವ ಯೋಜನೆ ನಾವು ಕೂಡ ಇವತ್ತು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಇಲ್ಲಿ ಈ ಜಾಗದ ತಕ್ಕದ ಸಂದರ್ಭದಲ್ಲಿ ಬಹುಶಃ ಇವತ್ತು ನಮ್ಮ ಅಸಗೋಲಿ ಹತ್ರ ಈಗಾಗಲೇ ಅದಕ್ಕೆ ಜಾಗ ನಿಗದಿಯಾಗಿದೆ. ಇಲ್ಲಿ ಸ್ವಲ್ಪ ಜಾಗ ಇದ್ದರೂ ಕೂಡ ಅಲ್ಲಿ ಇವತ್ತು ಡಬಲ್ ಜಾಗ ಆಗಿದೆ. ಇಲ್ಲಿ ಅದಕ್ಕೆ 3 ಕೋಟಿ ಇದ್ದಾಗ ಅಲ್ಲಿ ಡಬಲ್ ಕಟ್ಟಡ ಆಗಿ 6 ಕೋಟಿ ಆಗಿದೆ. ಎಲ್ಲವೂ ಕೂಡ ಒಳ್ಳೆಯದಕ್ಕೆ ಆಗುವಂಥ ಒಂದು ವಿಚಾರ ನಾನು ಇವತ್ತು ಹೇಳಲಿಕ್ಕೆ ನಾನು ಇವತ್ತು ಬಯಸುವುದು. ಅದು ಜನ ಸಕಾರಾತ್ಮಕವಾಗಿ ಇದ್ದುಕೊಂಡು ಎಲ್ಲ ವಿಚಾರ ಸಕಾರಾತ್ಮಕವಾಗಿ ಸ್ವೀಕರಿಸಿ ಎಲ್ಲರೂ ಒಳ್ಳೆಯದಾಗಲಿ ಎಂಬ ಭಾವನೆ ಮುಖಾಂತರ ನಮ್ಮ ಉಳ್ಳಾಲ ಜನತೆ ನಾವೆಲ್ಲ ಇದ್ದೇವೆ ಅಂತ ಹೇಳಿಕೊಳ್ಳುತ್ತಾ ಎಲ್ಲ ಕೂಡ ಮುಂದಿನ ದಿನಗಳಲ್ಲಿ ಸುಸಜ್ಜಿತವಾಗಿ ಒಂದು ಮಾದರಿಯಾಗಿ ಎಲ್ಲರೂ ಕೂಡ ಸಮಾಧಾನ ಕೆಲಸ ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಈಗ ಅಬ್ಬಕ್ಕ ಭವನ ಯಾವಾಗ ಸ್ಟಾರ್ಟ್ ಆಗ್ತದೆ ಇಲ್ಲಿ?
ಜೊತೆಯಲ್ಲಿ
ಅಂದರೆ ಯಾವ ಒಂದು ಅಂದಾಜು?
ವೆರಿ ಸೂನ್ ಅದಕ್ಕೊಂದು ಟೆಂಡರ್ ಕರೀಲಿಕ್ಕಿದೆ.
ಜಲಮಿಷನ್ ಯೋಜನೆಯಲ್ಲಿ ಅರ್ಧಂಬರ್ಧ ಕಾಮಗಾರಿ ನಡೆಸುವ ಗುತ್ತಿಗೆದಾರರನ್ನು ಬ್ಲಾಕ್ ಲಿಸ್ಟಿಗೆ ಸೇರಿಸಲು ನಿರ್ಧರಿಸಿದ್ದೇವೆ.
ಜಲ್ ಜೀವನ್ ಮಿಷನ್ ಇದು ಎಲ್ಲ ಕಡೆ ಕೆಲಸ ಒಟ್ರಾಸೆ ಆಗ್ತಾ ಉಂಟು. ಎಲ್ಲೆಲ್ಲಿ ಅವರು ಕಾಂಟ್ರಾಕ್ಟ್ಗಳು ಮಾಡಿಕೊಂಡು ಏನೇನು ಅದಕ್ಕೆ ಜವಾಬ್ದಾರಿ ಯಾರು ಅಂತ ಗ್ರಾಮ ಪಂಚಾಯತ್ ಜವಾಬ್ದಾರಿ ಇಲ್ಲ, ಯಾರು ಸಹ ಜವಾಬ್ದಾರಿ, ಅಧಿಕಾರಿಗಳು ಸಹ.
ಜಲ್ ಜೀವನ್ ನೋಡಿ, RDPR water department supply ಅಂತ ಇದೆ, ಇದರಲ್ಲಿ ಆ ಗ್ರಾಮದಲ್ಲಿದೆ. ಅದು ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡುವಾಗ ಅಲ್ಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯರು ಅದರಿಂದ ಒಂದು ಮಾತಾಡುವಂಥ ಅವಕಾಶ ಕೂಡ ಇದೆ. ನಾವು ಅದಕ್ಕೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೇವೆ, ಯಾವ ಯಾವ ಗ್ರಾಮದಲ್ಲಿ ಏನಾದರೂ ಮಿತ್ತು ಕ್ವಾಲಿಟಿಯಲ್ಲಿ ಕಡಿಮೆ ಇದ್ದರೆ ದಯವಿಟ್ಟು ಗ್ರಾಮ ಪಂಚಾಯತ್ನವರು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಆ ಒಂದು ದೂರನ್ನು ನೀಡ್ಬೋದು. ಅಲ್ಲಿ ಬಂದವರೆಲ್ಲ ಕೂಡ ತನಿಖೆ ಮಾಡಿ ಸರಿ ಉಂಟಾ ಇಲ್ಲ ಅಂತೇಳಿ ಥರ್ಡ್ ಪಾರ್ಟಿಯವರು ಇನ್ಸ್ಪೆಕ್ಷನ್ ಮಾಡ್ತಾರೆ. ಇದರಲ್ಲಿ ಯಾವುದೇ ವಿಚಾರ ಇಲ್ಲ. ಕೆಲವು ಕಡೆ ಭಾಳ ಫಾಸ್ಟಾಗಿ ಕೆಲಸ ನಿರ್ವಹಿಸಿಕೊಂಡು ಭಾಳ ಅಮ್ಲಮೊಗರ್ ಇರಲಿ, ಬೊಲಿಯಾರ್ ಇರಲಿ, ಕಿನ್ನೆ ಇರಲಿ, ಎಲ್ಲಿ
ಅದು ಲೋಕಲ್ ಕಾಂಟ್ರಾಕ್ಟರ್ಗಳು.
ಅಲ್ಲ, ಸರಿಯಾಗಿ ಕ್ಯೂರಿಂಗ್ ಮಾಡ್ತಾ ಇಲ್ಲ. ನಾವು ಎಷ್ಟೋ ಸಲ ಕಂಪ್ಲೇಂಟ್ ಕೊಟ್ಟೆವು. ಈಗ ನಮ್ಮ ಮನೆ ಪಕ್ಕದಲ್ಲಿ ಒಂದು ಆಗ್ತಿರೋದು, ಕ್ಯೂರಿಂಗ್ ಆಗ್ತಿಲ್ಲ, ನೀರು ತರುವುದಿಲ್ಲ,
ಹಾಂ ಇಲ್ಲ ನೀವು ಕೊಡಿ
ಪೈಪುಗಳೆಲ್ಲ ರಸ್ತೆಯಲ್ಲಿ ತೇಲಾಡ್ತಾ ಉಂಟು.
ಇದೇನಿಲ್ಲ.
ಅದು
ಅಲ್ಲ,
ಅಲ್ಲ,
2.5 ಫೀಟ್ ಅಡಿ ಹೋಗ್ಬೇಕು, ಅದು ಮೇಲೆ ಉಂಟು.
ಅದಕ್ಕೇನಿಲ್ಲ, ನೀವು ನಮಗೆ ಎಲ್ಲಿ
ಟ್ಯಾಂಕಿ
ಟ್ಯಾಂಕ್ ನಿರ್ಮಾಣ
ಅದಕ್ಕೆ
ಆಗಲಿ.
ಮಾಡಿದೆ.
ಹೇಳಿದರೆ
ತಲಪಾಡಿಯಲ್ಲಿ ಮೊನ್ನೆ ಗ್ರಾಮ ಸಭೆಯಲ್ಲಿ ಗಲಾಟೆ ಆಗಿದೆ ಕಳಪೆ ಕಾಮಗಾರಿ ಅಂತ. ನೀವು ಹೇಳಿದ 3 ಗ್ರಾಮ ಅದು ಲೋಕಲ್ ನಾಸಿ ಮಾಡಿರುವಂಥದ್ದು, ಅದು ಗುಣಮಟ್ಟ ಆಗಿದೆ.
ಹೌದು.
ಮತ್ತೆಲ್ಲ ಯಾರು ಕಾಂಟ್ರಾಕ್ಟರ್ ಅಂತೆಲ್ಲ ಗೊತ್ತಿಲ್ಲ.
ಈಗ ಅವರು RDP engineer ಅವರು ಯಾರಿಗೂ ಗ್ಲೋಬಲ್ ಟೆಂಡರ್ ಮತ್ತು ಒಂದು ಸಿಸ್ಟಮಲ್ಲಿ ಮಾಡಿದ ಕಾರಣ ಎಲ್ಲಿಯ ಬೇರೆ ಬೇರೆ ಮೂಡುಬಿದಿರೆಯವರು ಹಾಕಿದ್ದಾರೆ, ಹೊರಗಿನವರು ಹಾಕಿದ್ದಾರೆ. ಇದು ಇನ್ನು ಟೆಕ್ನಿಕಲ್ ಆಗಿ ಟೆಂಡರ್ ಮುಖಾಂತರ ಆಗುವಂಥ ವಿಚಾರ. ನಮಗೆ ಯಾರಾದರೂ ಕೂಡ ಕೆಲಸ ಅನುಷ್ಠಾನ ಮಾಡಿಸೋರು ಯಾರು ಅಂತೇಳಿ ಡಿಪಾರ್ಟ್ಮೆಂಟ್ನವರು ಬಿಲ್ಲು ಕೊಡೋ ಮುಂಚೆ ಅವರ ಕ್ವಾಲಿಟಿ ವಿಚಾರ ನೋಡೋ ವಿಚಾರ ಇವತ್ತು ಆಗಬೇಕಾಗ್ತದೆ. ಯಾವುದೇ ಒಂದು ಗ್ರಾಮ ಪಂಚಾಯತ್ ನನಗೊಂದು ವಾಟ್ಸಪ್ ಮೆಸೇಜ್ ಅಥವಾ ಏನೋ ವಿಚಾರ ಬಂದರೆ ಅದರ ಕ್ವಾಲಿಟಿ ಮತ್ತು ಅನುಷ್ಠಾನವನ್ನು ತನಿಖೆ ಮಾಡಿ ಅದನ್ನು ನಾನು ಅನುಷ್ಠಾನ ಮಾಡಿಸ್ತೇನೆ. ಅಲ್ಲಿ ಏನಾದರೂ ಸಮರ್ಕ ಅನುಷ್ಠಾನ ಆಗಲಿದ್ದಂತ ಹೇಳಿದರೆ ಅದಕ್ಕೆ ಬಿಲ್ಲನ್ನು ಕೂಡ ಕೊಡದೆ ಇಂಜಿನಿಯರ್ ಮೇಲೆ ನಾವು ನಮಗೆ ಕಾಂಟ್ರಾಕ್ಟ್ ಮುಖ್ಯನೇ ಅಲ್ಲ, ನಮ್ಗೆ ಯಾರಂತ ಗೊತ್ತು, ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಯಾರು ಜವಾಬ್ದಾರಿ ಅಂತ ಹೇಳಿ ಇಂಜಿನಿಯರ್ ಜವಾಬ್ದಾರಿ. ಕ್ಯೂರಿಂಗ್ ಆಗದಿದ್ದರೆ, ಪೈಪ್ ತೇಲ್ತಾ ಇದ್ದರೆ ಇಂಜಿನಿಯರ್ will be suspended, ಅವನು ಜವಾಬ್ದಾರಿ ಅದಷ್ಟೇ.
Mangalore ಲೋಕಸಭಾ ಕ್ಷೇತ್ರಕ್ಕೆ UT Khader ಸ್ಪರ್ಧೆ ಮಾಡುತ್ತಾರೆಂಬುದು ಕೇವಲ ಮಾತು ಎಂದರು ಶಾಸಕರಾದ UT Khader.
ಅವಶ್ಯಕತೆ ಬಂದರೆ UT Khader ಅವರೇ Mangalore ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಂತ ಒಂದೊಂದು ಮಾತು ಬರ್ತಾ ಇತ್ತು.
ಅದು ಮಾತು ಮಾತ್ರ ಅಲ್ಲ.
ಕಟ್ಟರ್ ಮಲಯಾಳಿ ಜಿಲ್ಲಾಧಿಕಾರಿಯಾಗಿದ್ದರೂ ಗಡಿನಾಡ ಜಿಲ್ಲೆ ಕಾಸರಗೋಡಲ್ಲಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅಂದರೆ ಡಿಸಿಯಾಗಿ ಬಂದಿರುವ ಎನ್ ಭಾಸ್ಕರ್ ಎಂಬವರು ತುಳು ಭಾಷಾ ಪ್ರೇಮದಿಂದ ತುಳುವರ ಜೊತೆಗೆ ತುಳು ಭಾಷೆಯಲ್ಲಿ ಮಾತನಾಡಿರುವುದು ಎಲ್ಲೆಡೆ ವೈರಲ್ ಆಗುತ್ತಿದೆ. ತುಳು ಭಾಷೆ ತಿಳಿದ ಜಿಲ್ಲಾಧಿಕಾರಿಗಳು ಎಂದೂ ಈ ರೀತಿಯ ಪ್ರಕಟಣೆಯನ್ನು ನೀಡುವುದನ್ನು ನಾವು ಗಮನಿಸಲಿಲ್ಲ ಎನ್ನುತ್ತಾರೆ ಕೆಲವು ತುಳುವರು. ಏನೇ ಆಗಲಿ, ಮಲಯಾಳಿಯಾಗಿದ್ದರೂ ತುಳು ಭಾಷೆಯ ಮೇಲೆ ಅಭಿಮಾನದಿಂದ ಮಾತನಾಡಿದ ಡಿಸಿಯವರಿಗೆ ತುಳುವರ ಪರವಾಗಿ ಹ್ಯಾಟ್ಸಪ್ ಎನ್ನುತ್ತಾರೆ ತುಳು ಅಭಿಮಾನಿಗಳು.
ಮಾಂಡೇರ್ಗಲ ಸೊಲ್ಮೇಲು ಯಾನ್ ಕಾಸರಗೋಡು ಜಿಲ್ಲಾ ಕಲೆಕ್ಟರ್ ಪಾತೇರೊಂದುಲ್ಲೆ. ಎಲ್ಲೆ ಮಾರ್ಚ್ 2ಕ್ ಕಾಂಡೆ 11 ಗಂಟೆಕ್ ಜಿಲ್ಲೆಂದ ಮಾಂದ ಪೋಲಿಂಗ್ ಸ್ಟೇಷನುಡು ಎಲೆಕ್ಷನ್ ಗ್ರಾಮ ಸಭೆ ನಡಪೇರೆ ಉಂಡು. ಈ ಗ್ರಾಮ ಸಭೆಟು BLO voter list ಓದುವರ್. ಈ ವೋಟರ್ ಲಿಸ್ಟ್ ಎಂಜಿನಾಂಡ್ಲ ತಿತ್ತುಪಡಿ ಇತ್ತಂಡ ಸಭೆಟು ಪನೋಲಿ. ಮಾಂಡಿರ್ಲ ಈ ಗ್ರಾಮ ಸಭೆಟು.
ಡಿಸೆಂಬರ್ ತಿಂಗಳಿಂದ ಮೇವರೆಗೆ 4 ತಿಂಗಳು ಸರೀಸೃಪ ಹಾವುಗಳು ಸೆಕೆ ತಾಳಲಾಗದೆ ಹೊರಬರುವುದು ಸಹಜ. ಹೀಗೆ ಬಂದ ಉರಗಗಳು ಮನೆಯ ಒಳಗೆ ಅಥವಾ ಬಚ್ಚಲು ಕೊಟ್ಟಿಗೆಯಲ್ಲೋ ಇಲಿಗಳನ್ನು ಹುಡುಕಿ ಬರುತ್ತದೆ. ಇಂತಹ ಸಂದರ್ಭಗಳಲ್ಲಿ ನೆನಪಿಗೆ ಬರುವುದು BSNL ನಿವೃತ್ತ ನೌಕರರಾದ ದಿಲೀಪ್ ಅವರನ್ನು. ಯಾರೇ ದೂರವಾಣಿ ಕರೆ ಮಾಡಿದರೂ ಓಡಿ ಬರುವ ದಿಲೀಪ್ ಉರಗಗಳನ್ನು ಹಿಡಿದು ದೂರ ಸಾಗಿಸುತ್ತಾರೆ. ಇತ್ತೀಚೆಗೆ ನಾಗರ ಹಾವೆಂದು ಭ್ರಮಿಸಿ ಕರೆ ಮಾಡಿದಾಗ ಅಲ್ಲಿಗೆ ಬಂದವರು ಕೇರೆ ಹಾವು ಹಿಡಿದು ಅದರ ಪ್ರಭೇದ ಮತ್ತು ವ್ಯತ್ಯಾಸಗಳನ್ನು ಮನೆಯ ಹುಡುಗರಿಗೆ ವಿವರಿಸಿದ್ದು ಹೀಗೆ. ನಿಮಗೇನಾದರೂ ಇಂತಹ ಸಮಸ್ಯೆಗಳು ಬಂದಾಗ ದಿಲೀಪ್ ಅವರ ಸಂಪರ್ಕ ಸಂಖ್ಯೆ 8762923683.
ಹಾಗೆ ಓಲ್ ಪತ್ತೊಡನೆ ಆನ ಮಂಡಲ್ ಪನ ಲಾಕ್ ಲಾಕ್ ಲಾಕ್.
ಇಜ್ಜಿ ಆಯನ ಈತ ಇಂದೆ ಅಕ್ಕ ಲಾಕ್ ಗಂಟು ಬಾರ್ದು ತೂರ ಎತ್ತ ಶೋಕದ ಗಂಟು ಬಾಡೋದು
ಹಾಂ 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 ಅವು ಗಂಟೆದಾಯ ಬಾಡ್ನಕ್ಲಿ ಸೇಫಾ?
ಪೂರ ಬೀಲ ಆಯ್ತ ಸೆನ್ಸ್ ಅದು ಆಯ್ತಾ ಭದ್ರತೆ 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 ಪಂಡ ಐಕ್ಲೆಗ್ ಎಂದು ಹಾಪನಿ ಸೆನ್ಸ್ ಹಾಪನಿ ಬೀಲದ ಗುಡಿ ಇಟ್ಟು
ಹಾಂ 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 ಕೇನು ಜಕ್ಲೆಗೆ
ಇಜ್ಜಿ ಇಜ್ಜಿ ಐಕ್ಲೆ ಕೆಬಿ ಅಜ್ಜಿ
ಅಂದ ಕೆಬಿ ಅಜ್ಜಿ.
ಕೆಬಿ ಅಜ್ಜಿ
ಅತಿಥಿ ಈ ಕೃಷ್ಣ ಸರ್ಪ ಎಂಚ ಸರ್, ಎಲ್ಲಿಯನ ಮಲ್ಲನ?
ಉಂತಲೆ ಉಂತಲೆ ಅತ್ ಅತ್ ಕೃಷ್ಣ ಸರ್ಪ ಕಾಳಿಂಗ ಸರ್ಪ, ಕೃಷ್ಣ ಕಾಳಿಂಗ ಮರ್ದನ ಅಂತದೆ ಕರಿವರ್ಣ ಅವು ಕೃಷ್ಣ ಸರ್ಪ ಅರ್ಥ ತಾವೇ.
ಹಾಂ ಹಾಂ ಹಾಂ
ನಮ್ಮ ನನ್ನ ಎಲ್ಲಿ ಕಿನ್ನಿಲೇನು ಸರ್ಪ ಕಿನ್ನಿಲೆ ಅನ್ನ ಕೃಷ್ಣ ಸರ್ಪ ಅನ್ನೋ ಅಂತ ಅವು ಎಂಕಲ್ನ ತಪ್ಪು ಕಲ್ಪನೆ ಅಂತಂದೆ ವೇದಾಲ ಜನ ಇತ್ತೆ ಕೇರಿ ಖಾಲಿ ಆಹಾರ ಒಂದು ಸಾಮಾನ್ಯ ಈ ಪ್ರದೇಶದ ಉಸ್ತುವಾರಿ ಸಚಿವ ಎಂಬೆ ಇಂಬೆ ಮುಲ್ಪನೆ ತಿರ್ಗೊಂದು ಪುನಿ ನನ್ನ ಕೂಡ ಕೇರಿ ಇಜ್ಜಿ ಇಂಬೆ ಇತ್ತನಟ್ಟು ಏತ್ ಉಪಕಾರ ಉಂಡ ಆತ್ ಇಲಿಕ್ಲೇನು ಪೂರ ತಿಂದಂದಾಂಡ ನಂಕ್ ರೋಗ ಕನರ್ಪನಿ ಇಲಿಕುಲು ಮುಕುಲವೇ ನಿಗ್ರಹ ಮನ್ಪ.
ಹಾಂ ಹಾಂ ಇದು ಮುಕುಲ್ದಾಯ ಬತ್ತನೆ, ಇದು ಇಂಬೀತದಾಯ ಬತ್ತನೆ ಇಲ್ಲಡೆ ಆಹಾರಗೂ ಮಾತ್ರ. ಹಾಂ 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 ಉಪದ್ರ ಇಜ್ಜಾಯನ.
ಓ ಮೆಗಿಲು ಬೋಡು.
ಮುಕುಲು ಅಗತ್ಯ, ಅತೀ ಅಗತ್ಯ ಪರಿಸರ, ಅತ್ಯಂತ ಅಗತ್ಯ ಸೂಕ್ತ. ಅಂಡೆ ಒಂಜಿ ವರ್ಷಗೂ ಮೂಜಿ ಸರ್ತಿ ಕಿನ್ನಿ ದೀಪುಂಡು ಒಂಜಿ ಎಲಿ. ಅಂಡೆ ಅಂಡ ಮುಕುಲವೇನ ನಿಗ್ರಹ.
ಅವರ ಬ್ಯಾಲೆನ್ಸ್ಗೋಸ್ಕರ ದೇವರ ಮಲ್ತಿನ.
ಖಂಡಿತ ಅದಲ್ಲ ಅಂದ ನೂದೆಟ್ಟು ನೂದ.
ಇದು ಎಡ್ಡಂತರ ಉಚ್ಚು ಪೂರ ಬತ್ತಡ ಈ ಜಾಗ ಇಂಚ ಕುಲ್ಲು ಜನ.
ಹೆಚ್ಚು ಕುಲ್ಲುಂಡು.
ಕುಲ್ಲು.
ಅವು ಎಡ್ಡಂತರ ನಮ್ಮ ಪಂಡಂದಾಂಡ ತಪ್ಪು ಶರಣ ಹೋಗು.
ಹಾಳು ಓಲು ಅತ್ತು.
ಅತ್ತು ಓಲಾಳಜಿ ಪುರ್ಲೆ ಐಟ ನಾನು ಒಂಚೂರು ಕಲರ್ ಕಪ್ಪ ಅಂದೆ ಕೇರೆಡು ಮೂಜಿ ನಮೂನೆದ ಕಲರ್ ಅಂದೆ ಒಂದೊಂದು ಈ ಬೊಲ್ದು ನಮೂನೆ ನಾನು ಈ ಅರ ಪೂರ ಕಂಪ್ಲೀಟ್ ಮಂಜಲ್ ಕಡಕ್ ಮಂಜಲ್ ನಾನು ಒಂಜಿ ಕಪ್ಪು ಮೂಜಿ ನಮೂನೆದ ಕೇರಿ ಉಂಡು ನಮ್ಮಡ. ಆಂಡೆ ನೆತ್ತ ಬಂಜಿದಾರ ತಾ ಮಂಜಲ್ ಮಿನಿ ತೂಂಡ ಎಂಕುಲು ನನ್ನ ಅಜಪಾಯ ಒಂದು ಎಡ್ಡಂತನ ಅವು ಕೇರಿಗೆ ಬಿಟ್ಟುಂಡು ಒಂದು.
ಅಂಚ. ಐತೆ ಉಚ್ಚು ಎಂಚ ವ್ಯತ್ಯಾಸ ನಂಗೆ ಗೊತ್ತಾಗ.
ತರೆ ತೋಲೆ ಈ ನೆತ್ತ ಇಮ್ಮೆನ ತರೆ ತೋಲೆ ಸಪೂರ ಅದು ಉದ್ದ ಅದು ಕಣ್ಣು ದಾರಾಡ್ದು ಗೆರೆ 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 ಪಿದಾಯಿಗೆ ಬತ್ತಲೆ ಕೊಂಡು.
ಹಾ ಹಾ
ಅಂಡೆ ಇನ್ನು ಮುಕ್ಲೆನ ನೇಚರ್.
ಏ ಉಚ್ಚು ನಡ ಗುರ್ತು ಎಂಚ ನಂಗೆ?
ಆಯ್ತ ನಾಲೆ ದಾಡಿ ಕಂಪ್ಲೀಟ್ ಬೊಲ್ದುಪುಂಡು.
ಹಾ ಹಾ ಮಿತ್ತಿಡು ತರೆತ ಮಿತ್ತಿಡು.
ಮುಲ್ಪದ ಪೂರ ಅಡಿ ಬೊಲ್ದುಪುಂಡು ಐಡ್ದೊಕ್ಕ ಮಂಡ ಗೆಲಪುಂಡು. ಇತೇ ಮಲ್ಲ ಜೀವದ ಉಚ್ಚುನಾಂಡ ನೆತ್ತ ಮೂಜು ಪಟ್ಟ.
ಈತ ಮಲ್ಲ ಉದ್ದದ ಉಚ್ಚುಲು ಒಪ್ಪುವನ?
ಇಲ್ಲ, ಭಾರತೀಯ ನಾಗರಾವು ಸುಮಾರು 6 ಫೀಟ್ 4 ಇಂಚು 6 ಫೀಟ್ 4 ಇಂಚು ಉದ್ದನೆ ಬರ್ಪುಂಡು.
ಇರ್ತದೆ.
ತೋರಂದೆ ಇನ್ನತ್ತೆ ಶರೀರದ ಅಂದೆ ಈ ತೋರ ಬರ್ಪುಂಡು ನಡೆದು ಒಂದು ತೋರನೆ ಬರ್ಪುಂಡು. ಫ್ಯಾಟ್ ಇತ್ತಂದಾಂಡ ತೋರ ಮುಕ್ಲನ ಒಂದು ಸಪುರ.
ಹಾ ಹಾ ಕೆಕ್ಕಲ್ದ.
ಕತ್ತು ಕೆಕ್ಕಲ ಒಂದು ಬರ ಸಪುರ.
ಹಾ ಹಾ ಬಾಕಿ ಕಡೆ ಜೀವ ತೋರ ಇದು ಎಲುಕುಲೇನ ಪೂರ ತಿಂದು ದಾರಗಿ ಸಾರಕ್ಲೆ.
ಅಂದ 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 ಅಂಚ ಅದು ಶರೀರ ದಪ್ಪ ಆಪುಂಡು. ಒಂದು ಎಡ್ಡೆ ಆರೋಗ್ಯವಂತ ಇನ್ನೊಂದೊಂಜಿ ಒಂದು ಪೊಣ್ಣು ಮಗಲ ಅವೇ.
ಪೊಣ್ಣು ಮಗಲ?
ಒಂದು ಪೊಣ್ಣು ಮಗಲ.
ಹಾ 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 ಹಾ
ನೆತ್ತ ಕೂಡ ಪೊಣ್ಣು ಮಗಲೆಗಲ ಬಂಕ ಪೊಣ್ಣು ಎಂಚ ಕೇರಿದ ಬೀಲ ನಿಜವಾದ ಎಡ್ಡ ಕಡ್ಡೆ ಬೀಲ ಸಪುರ. ನೆತ್ತ ಬೀಲ ಒಂತ ದಪ್ಪ ಉಂಟು.
ಹಾ ಹಾ
ಅಂದೆ ನೆತ್ತ ಬೀಲ ಒಂತ ದಪ್ಪ ಆಂಡ ಇದು ಪೊಣ್ಣು ಎಡ್ಡೆ ಬಲ ಪ್ರಯೋಗ ಮನ್ಪುಡು.
ಹಾ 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 ಅವು ಬಗ್ಗೆ ಕೇರಿಲು ಹಾಕುವಾಗ ನಂಗೆ?
ಇನ್ನಿ ಮುಟ್ಟ ಇಷ್ಟು ಇಜ್ಜತೆ.
ಉಜ್ಜಿ.
ಇನ್ನಿ ಮುಟ್ಟ ಇಜ್ಜಿ ಕೇರಿ ಹಾಕದ ನಂದು ಜಿಂದೆ ಇತ್ತೆ ಹಾಕೊಂಡ ಇತ್ತ ಎಂಚ ನಾವು
ಅಗೇನಾ?
ಅಗ್ಗಿಣ ಅಗ್ಗಿಣ.
ಹಾ ಹಾ ಅಗಿವೆ.
ಅಗ್ಗಿಣ ಅಗ್ಗಿಣ.
ಕೈ ತಿಕ್ಕಂಡ.
ಕೈ ಪಂಡ ಎಂಕಲ್ನ ಒಂದು ಬೆಚ್ಚಾತೆ.
ಹಾ
ಎಂಕುಲು ಬೆಚ್ಚ ನೆತ್ತೆರ್ದ ಐಕ್ಲೆ ಗೊತ್ತಾವಣಂದೆ ಅಗ್ಗಿನ ಎಡ್ಡ ಗಾಯ ಆಪುಂಡು ನೆತ್ತೆರ್ ಬರ್ಪುಂಡು ಪೂರ ದಾಲ ಆರೆಜ್ಜೆ ಐಟು ಹೆಂಚಿನಲ ಆರೆಜ್ಜೆ ಹೆಂಚಿನಲ ಆರೆಜ್ಜೆ.
ದಾಲ ವಿಷ ಅತ್ತವು.
ಸುಂಪುಡು.
ಸುಯಿಂಪು ಇದೆ.
ಅಟ್ಯಾಕ್ ನಾನೈತೆ ಅಟ್ಯಾಕ್ ಗೊತ್ತಲ್ಲ.
ನನ್ನ ಅಟ್ಯಾಕ್ ಇತ್ತದಾದ ಈ ಕೋಪ ಶುರುವಾಟ.
ನಾನೈತೆ ಏನನ್ನ ಪತ್ತದ ಏರು ಏನು ಎಲ್ಲೈತೆ ಬೆಚ್ಚಾಕಿ ಮುಟ್ಟೊಂದುಂಡು ಏನನ್ನ ಹೂವ ಒಂಜಿ ಜೀವಿ ಆಕ್ರಮಣ ಅಂತ ದೀಪಂಡು.
ಇತ್ತೆ ಗೊತ್ತಾ?
ಐಕ್ ಅವ್ರು ರಿಯಾಕ್ಟ್ ಮಾಡ್ತಾರೆ ನಮ್ಮ ಬೊಮ್ಮ ಪರ ಬುಡ್ಕತ್.
ಬುಡ್ಕ ಬುಡ್ಕ ಆಯ್ ಪೋಡು ಅದಲ್ಲ ಬದಲ ಎದುರು.
ಅಲ್ಪ.
ಬಚ್ಚಿ ಬಚ್ಚಿ ಒಂಜಿ ಎದುರು ಪೋಡ ಪೊಪ್ಪೆ.
ಬಿತ್ತ.
ದೇಪಲಂಚಿ ಪೋಪುನಾಯಿ. ಹ್ಞೂ ಇಂಕ್ಲೆ ಪೋಡಿಗೆ ಬಕ್ಕೋರೇನ ಮಾತ್ರ. ಹ್ಞೂ ಅಂದು ಒಂದೇ ಅಲ್ಪ ಅಂದೆ ಚೂರು ಎದುರುಕೊಳೋದು ಅವಳೊಂಜಿ ನಂದು ಉಂಡು ಒಂಜಿ ಬಿತ್ತಲು ಖಾಲಿ ಬಿತ್ತಲು ಮುಕ್ಕಲ್ಲ ನೀವು.
ಓ ಮೂಲು ಬುಡ್ದು ಬುಂಡ ಪೊಡ್ದು ಪೋಪಂಚ ಅಂದ ಆನವೇ.
ಪೂರ ತುಲೆ ಐತ ಐತ ವಾಸ್ತವ್ಯ ಸ್ಥಾನ.
ಹಾಂ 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 ಆಯ್ತೈತೆ. ಒಂಚೂರು ನಂಗೆ ಬೆಚ್ಚೂಡ ಅಂಚ ಮಲ್ತನೆ ಐತೆ. ಅಸೈಗೋಳಿ ಲಯನ್ಸ್ ಕ್ಲಬ್ನ ಸಭಾಂಗಣಕ್ಕೆ ಪ್ರತಿ ವರ್ಷ ಒಂದಲ್ಲ ಒಂದು ನವೀಕರಣದ ಕೆಲಸ ನಡೆಯುತ್ತಿದ್ದು, ಈ ಬಾರಿ ವಾಯವ್ಯ ಭಾಗದಿಂದ ಪ್ರವೇಶ ಮಾಡುವ ದ್ವಾರ ಹಾಗೂ ಗೇಟನ್ನು ಜಿಲ್ಲಾ ಗವರ್ನರ್ ಡಾಕ್ಟರ್ ಮೆಲ್ವಿನ್ ಡಿಸೋಜಾ ಹಾಗೂ ಪದಾಧಿಕಾರಿಗಳು ಉದ್ಘಾಟಿಸಿದರು. ರಾತ್ರಿ ನಡೆದ ಜಿಲ್ಲಾ ಗವರ್ನರ್ ಭೇಟಿ ಕಾರ್ಯಕ್ರಮದಲ್ಲಿ ಸಹಕಾರ ನೀಡಿದ ಸರ್ವರನ್ನು ಗವರ್ನರ್ ಪ್ರಶಂಸಿಸಿ ಮಾತನಾಡಿದರು.
ಇದೊಂಥರ ಸಿನಿಮಾ ಥರ. ನಾವು 4-5 ವರ್ಷದ ಎಫರ್ಟ್ ಇರ್ತದೆ, ಆದರೆ ಉಳಿದ ಸದಸ್ಯರಿಗೆ ಕೇವಲ ಒಂದು ವರ್ಷದ ಚಿತ್ರಣ ಮಾತ್ರ ಕಾಣ್ತದೆ. ಅದರಲ್ಲಿ ನಾವು ಅಲ್ಲಿ ಸ್ಟೇಜಲ್ಲಿ ಕೂತ್ಕೊಳ್ಳೋದು, ನಮಗೆ ಎಲ್ಲಿ ಹೋದ್ರು ಭಾಷಣ ಮಾಡಲಿಕ್ಕೆ ಕೊಡೋದು, ಅಥವಾ ಖುಷಿಯಲ್ಲಿ ಎಲ್ಲರೂ welcome ಮಾಡೋದು, ಗೌರವ ಕೊಡೋದು, ಇದು ಕೇವಲ ಒಂದು ಸಣ್ಣ ಸಣ್ಣ ಚಿತ್ರ ಮಾತ್ರ. ಅದೇ ನಾನು ಯಾವಾಗಲೂ ಹೇಳೋದು, ಮೂವಿ ಪಿಕ್ಚರ್ಗಳನ್ನು ಒಂದು ಶೂಟ್ ಮಾಡಬೇಕಾದ್ರೆ ಪಿಕ್ಚರ್ ಇರೋದು ಮ್ಯಾಕ್ಸಿಮಮ್ 3 ಗಂಟೆ. ಈ 3 ಗಂಟೆ ಪಿಕ್ಚರನ್ನು ಶೂಟ್ ಮಾಡಬೇಕಾದ್ರೆ ಕೆಲವೊಮ್ಮೆ 2-3 ವರ್ಷ, 4-5 ವರ್ಷ ಕೂಡ ತಗೊಳ್ಳೋದು ಉಂಟು. ಅಷ್ಟೊಂದು ಎಫರ್ಟ್ ಆಗಿ ಮಾಡಿದಂತಹ ಚಲನಚಿತ್ರವನ್ನು ಕೇವಲ ನಾವು 3 ಗಂಟೆಯಲ್ಲಿ ನೋಡಿ ಅಂದ್ಕೊಳ್ತೇವೆ, ಎಲ್ಲರ ಎಫರ್ಟ್ ಖಾಲಿ 3 ಗಂಟೆ ಮಾತ್ರ ಅಂತ ನಾವು ಅಂದ್ಕೊಳ್ತೇವೆ. ಆದರೆ ನಿಜವಾಗಿ ನಾನು ಹೇಳ್ಬೇಕಾದ್ರೆ ಈ PDGಗಳ ಅವರ ಸ್ಯಾಕ್ರಿಫೈಸ್, ಅವರ ಡೆಡಿಕೇಶನ್, ಅವರ ಕಮಿಟ್ಮೆಂಟ್, ಅವರ ಇನ್ವಾಲ್ವ್ಮೆಂಟ್, ಇದು ಯಾವುದೇ ವರ್ಡ್ಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗುವಂಥದ್ದಲ್ಲ. ಅಷ್ಟೊಂದು ಅವರು ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಕಮಿಟ್ಮೆಂಟ್ ಅವರು ಕೊಟ್ಟಿದ್ದಾರೆ. ಎಷ್ಟೋ ಸಲ ನಾವು ಮನೆಗೆ ಹೋದ್ರೆ ಮನೆಯವರ ಮುಖ ಕೂಡ ನೋಡ್ಲಿಕ್ಕೆ ಸಮಯ ಸಿಗುದಿಲ್ಲ, ಮಕ್ಕಳ ಮುಖ ನೋಡ್ಲಿಕ್ಕೆ ಕೂಡ ಸಮಯ ಸಿಗುದಿಲ್ಲ. ಕೆಲವೊಮ್ಮೆ ಅವರ ಹತ್ರ ಮಾತನಾಡ್ಬೇಕಾದ್ರೆ ನಾವು ಫೋನಲ್ಲಿ ಮಾತ್ರ ಮಾತನಾಡುವಂತ ಪರಿಸ್ಥಿತಿ ಬರ್ತದೆ. ಅಂತಹ ನಾನು ತಾರನಾಥ್ರವರಿಗೆ ಮತ್ತು ಸ್ವರೂಪ ನಿಮ್ಮನ್ನು ಡಿಸ್ಕರೇಜ್ ಮಾಡುವುದಲ್ಲ, ನಾನು ಇದ್ದ ವಿಷಯವನ್ನು ಹೇಳುದು. ಈ ಎಲ್ಲ ಪರಿಸ್ಥಿತಿ ಇರ್ತದೆ.
ಈ ವೇಳೆ ಗವರ್ನರ್ ಅವರನ್ನು ಉಭಯ ಕ್ಲಬ್ಗಳ ಸಲುವಾಗಿ ಗೌರವಿಸಲಾಯಿತು.
ಜಿಲ್ಲಾ ಸಂಪುಟದ ಕಾರ್ಯದರ್ಶಿ ಓಸ್ವಾಲ್ಡ್ ಡಿಸೋಜ, ಕೋಶಾಧಿಕಾರಿ ಸುಧಾಕರ ಶೆಟ್ಟಿ, ಪ್ರಾಂತೀಯ ಅಧ್ಯಕ್ಷರಾದ ರಮಾನಂದ ನೂಜಿಪಾಡಿ ಮುಂತಾದವರು ಸಾಂದರ್ಭಿಕವಾಗಿ ಮಾತನಾಡಿದರು.
Almost many of these members I know personally very well. ಅವರೆಲ್ಲರಿಗೆ ಶುಭವನ್ನು ಹಾರೈಸ್ತೇನೆ ಮತ್ತು ಈ ಕ್ಲಬ್ ಇನ್ನೂ ಅತ್ಯುತ್ತಮವಾಗಿ ಬೆಳೀಲಿ ಅಂತ ನಾನು ಹೇಳ್ತೇನೆ.
ನಮ್ಮ ಜಿಲ್ಲೆ ಏನು ಮಲ್ಟಿಪಲ್ ಅಲ್ಲಿ ನಂಬರ್ 1 ಸ್ಥಾನಕ್ಕೆ ಏರಿದೆ. ಅವರೊಟ್ಟಿಗೆ ಅವರ ತಂಡದಲ್ಲಿ ಕೆಲಸ ಮಾಡಲು ನನಗೂ ಅತ್ಯಂತ ಹೆಮ್ಮೆ ಎನಿಸಿದೆ. ಎಲ್ರಿಗೂ ಒಂದು ಹೆಮ್ಮೆ ವಿಷಯ. LCFಗೆ ನಂಬರ್ 1 ರೆಕಾರ್ಡ್ ಕಾಂಟ್ರಿಬ್ಯೂಷನ್ ನಮ್ಮ ಜಿಲ್ಲೆ ಕೊಟ್ಟಿದ್ದು ಖಂಡಿತವಾಗಿ ಅವರ ಒಂದು ಏನು ಪ್ರೇರಣೆ, ಮೋಟಿವೇಶನ್ ಖಂಡಿತ ಅದಕ್ಕೆ ಒಂದು ಕಾರಣ.
ಯಾಕಂದ್ರೆ ನಾವು 24 ಗಂಟೆ ಒಟ್ಟಿಗೆ ತಿರುಗ್ತೇವೆ, ಒಟ್ಟಿಗೆ ಎಂಜಾಯ್ ಮಾಡ್ತೇವೆ. ಏನೇನೋ ಏನೋ ನಿದ್ದೆ ಬರುವಾಗ ಏನೇನೋ ಒಂದು ತಮಾಷೆ ಮಾಡ್ಕೊಂಡು ಹೋಗ್ತೇವೆ. ಏನಾದರೂ ನಾಡ್ದು 31ನೇ ತಾರೀಕುವರೆಗೆ ನಿಮ್ಮೊಟ್ಟಿಗೆ ಇದ್ದೇವೆ. ನಿಮ್ಮ ಎಲ್ಲ ಕೆಲಸಗಳಲ್ಲಿ ಏನೋ ಕಾಲು ನೋವಾದರೂ ನಿಮ್ಮ ಕೆಲಸಕ್ಕೆ ಬರ್ತೇವೆ ಅಂತೇಳಿ ನಾನು ನಿಮಗೆ ಆಶ್ವಾಸನೆ ಕೊಡ್ತೇನೆ. ಹಾಗೆ ಈ ಕ್ಲಬ್ಬಿಗೆ ನಾವು ಫಸ್ಟ್ ಏನಲ್ಲ, ನಾನು 2015ರಲ್ಲಿ ನನ್ನ ರಿಟೈರ್ಮೆಂಟ್ ಆದ ನಂತರ ನಾನು ಲಯನ್ಸಿಗೆ ಸೇರಿದ್ದು. ಅಂದಿನಿಂದ ಒಂದೆರಡು ಸರ್ತಿ ಏನೋ ತಪ್ಪಿಸಿರ್ಬೇಕು, ಅಂದಿನಿಂದ ರೆಗ್ಯುಲರ್ ಆಗಿ ಬರ್ತಾ ಇದ್ದೇವೆ.
ಮಂಗಳಗಂಗೋತ್ರಿ ಮತ್ತು ಮುಡಿಪು ಕ್ಲಬ್ ಎರಡೂ ಕ್ಲಬ್ಗಳು ಬಹುಶಃ ಈ ವರ್ಷ ನನಗೆ ತುಂಬ ಒಳ್ಳೆ ರೀತಿಯ ಸಪೋರ್ಟ್ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ನಡೆದಂತಹ ಸಂಧ್ಯಾ ಪ್ರಾಂತೀಯ ಸಮ್ಮೇಳನದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ಚಂದ ಮಾಡುವಲ್ಲಿ ಸಹಕರಿಸಿದಂತಹ ಎರಡೂ ಕ್ಲಬ್ಬಿನ ಅಧ್ಯಕ್ಷರು, ಕಾರ್ಯದರ್ಶಿ, ಕೋಶಾಧಿಕಾರಿ ಮತ್ತು ಹಿರಿಯ ಕಿರಿಯ ಎಲ್ಲ ಲಯನ್ ಬಂಧುಗಳಿಗೆ RC ನೆಲೆಯಲ್ಲಿ ವೈಯಕ್ತಿಕ ಕೃತಜ್ಞತೆಗಳು.
ಈ ಸಂಸ್ಥೆ ಆತಿಥ್ಯಕ್ಕೆ ಹೆಸರಾದಂತಹ ಸಂಸ್ಥೆ ಲಯನ್ಸ್ ಕ್ಲಬ್ ಮಂಗಳಗಂಗೋತ್ರಿ. ಇಂದು ಪ್ರಸಕ್ತ ಸಾಲಿನ ರಾಜ್ಯಪಾಲರ ಭೇಟಿ ಕಾರ್ಯಕ್ರಮದಲ್ಲಿ ಈ ಸಂಸ್ಥೆಯಿಂದ ಪ್ರವರ್ತಿಸಲ್ಪಟ್ಟ ಲಯನ್ಸ್ ಕ್ಲಬ್ ಕುರ್ನಾಡನ್ನು ಜೊತೆಗೂಡಿಸಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ನಾನು ಎಕ್ಸ್ಟೆನ್ಷನ್ ಚೇರ್ಮನ್ ಆಗಿರುವ ರಾಧಾಕೃಷ್ಣ ರೈ, ರಾಜೇಶ್ ಶೆಟ್ಟಿ ಹಾಗೂ ನಿರಂತರ ಮಾರ್ಗದರ್ಶನವನ್ನು ಈ ಸಂಸ್ಥೆಗೆ ನೀಡುತ್ತಿರುವ ಮಾಜಿ ರಾಜ್ಯಪಾಲರಾದ ದೇವದಾಸ್ ಭಂಡಾರಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ನಾವು ಅಂದ್ಕೊಂಡೇ ಇರಲಿಲ್ಲ, ಇದೊಂದು ವಿಶೇಷವಾದ ವಿಭಿನ್ನವಾದ ರೀತಿಯಲ್ಲಿ ಅವರೊಂದು ಕಾನ್ಫರೆನ್ಸ್ ಅನ್ನು ನಡೆಸ್ಕೊಟ್ರು. ಅವ್ರು ಯಾವಾಗಲೂ ಸಿಕ್ಕಿದಾಗ ಹೇಳ್ತಿದ್ರು, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೇಕಂತ ಮನಸ್ಸುಂಟು, ಮಾಡ್ತೀವಿ ಅಂತ. ಹಾಗೆ ಎಲ್ಲರದ್ದು ಮಾರ್ಗದರ್ಶನ ಇದೆ, ಅವರು ಕೂಡ ಅದಕ್ಕೆ ಸಹ ಒಂದು ಒತ್ತು ಕೊಟ್ಟು ಅದನ್ನು ವಿಶೇಷವಾಗಿ ನಡೆಸಿದ್ದೀರಿ. ನಿಮಗೆ ನಾನು ವಿಶೇಷವಾದ ಅಭಿನಂದನೆಗಳು ನಿಮ್ಮೆಲ್ಲ ನಿಮ್ಮ ತಂಡಕ್ಕೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಈ ವೇಳೆ ನೂತನ ಸದಸ್ಯರನ್ನು ಕ್ಲಬ್ಬಿಗೆ ಸೇರಿಸಲಾಯಿತು. ಮಂಗಳ ಗಂಗೋತ್ರಿಯ ಅಧ್ಯಕ್ಷರಾದ ಆದರ್ಶ ಶೆಟ್ಟಿ, ಕಾರ್ಯದರ್ಶಿ ಶರತ್ರಾಜ್ ಶೆಟ್ಟಿ, ಕೋಶಾಧಿಕಾರಿ ಶೀನ್ ಶೆಟ್ಟಿ, ಮುಡಿಪು ಕ್ಲಬ್ಬಿನ ಅಧ್ಯಕ್ಷರಾದ ಅರುಣ್ ಡಿಸೋಜ, ಕಾರ್ಯದರ್ಶಿ ಭಾಸ್ಕರ್ ಜೋಗಿ ಮುಂತಾದವರು ವೇದಿಕೆಯಲ್ಲಿದ್ದರು. ಮಂಗಳ ಗಂಗೋತ್ರಿಯ ರವೀಂದ್ರ ಹರೇಕಳ ಕಾರ್ಯಕ್ರಮ ನಿರೂಪಿಸಿದರು. ಇದು ಇಂದಿನ ಅಬ್ಬಕ್ಕ ಸುದ್ದಿ ಸಂಚಯ. ಇನ್ನಷ್ಟು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಮತ್ತು ಕುತೂಹಲಕಾರಿ ಸುದ್ದಿಗಳೊಂದಿಗೆ ಮುಂದಿನ ವಾರ್ತೆಗಳೊಡನೆ ಭೇಟಿಯಾಗುತ್ತೇವೆ. ಅಲ್ಲಿವರೆಗೆ ವಂದನೆಗಳು.